ನಮಸ್ತೆ ಸ್ನೇಹಿತರೆ, ಈ ದಿನ ನಾವು ದಿಶಾಂಕ್ ಆ್ಯಪ್ ಮೂಲಕ ಒಂಬತ್ತು ಮತ್ತು ಹನ್ನೊಂದು ಎ ತೆಗೆಯುವುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಈ ಹಿಂದೆ ಮೋಜಿನಿಗೆ ಹೇಗೆ ಕಳಿಸಲು ಆಸ್ತಿ ವಿವರ ನಮೂದಿಸುತ್ತಿದ್ದೇವೋ ಅದೇ ರೀತಿ ವಿವರ ನಮೂದಿಸಬೇಕು. ಇದರಲ್ಲಿ ಮಾಲೀಕರ ವಿವರ, ಅಳತೆ, ಕಟ್ಟಡವಾಗಿದ್ದಲ್ಲಿ ಮೇಲ್ಚಾವಣಿ, ತಳಪಾಯದ ವಿವರ ಮತ್ತು ವಿದ್ಯುತ್ ಬಿಲ್ ವಿವರ ನಮೂದಿಸಿ ಸೇವ್ ಮಾಡಿದಾಗ ಅದು ದಿಶಾಂಕ್ ಆ್ಯಪ್ಗೆ ಸೆಂಡ್ ಆಗುತ್ತದೆ. ದಿಶಾಂಕ್ ಆ್ಯಪ್ನು ನೀವು ಪ್ಲೇ ಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಲಾಗಿನ್ ಡೀಟೇಲ್ಸ್ ಅನ್ನು ನೀವು ಈ ಸ್ವತ್ತು ಸೈಟನ್ನಲ್ಲಿ ಯೂಸರ್ ಎಂಟ್ರಿಯಲ್ಲಿ ಎಸ್ಡಿಎಗೆ ರಿಜಿಸ್ಟರ್ ಮಾಡಿ ಪಡೆದುಕೊಳ್ಳಬೇಕು. ನಂತರ ದಿಶಾಂಕ್ ಆ್ಯಪ್ನಲ್ಲಿ ನೀವು ಸೆಂಡ್ ಮಾಡಿದ ಆಸ್ತಿ ವಿವರ ಬಂದಿರುತ್ತದೆ. ಅದನ್ನು ನೀವು ಆ ಆಸ್ತಿಯ ಸ್ಥಳಕ್ಕೆ ಹೋಗಿ ಕ್ಲಿಕ್ ಮಾಡಿದಾಗ ವಿವರ ತೋರಿಸುತ್ತದೆ. ಕೆಳಗೆ ಫೋಟೋ ತೆಗೆಯಲು ಕ್ಯಾಮೆರಾ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಸ್ತಿಯ ಫೋಟೋ ತೆಗೆಯಬೇಕು. ನಂತರ ಕಂಟಿನ್ಯೂ ಕೊಟ್ಟಾಗ ಮ್ಯಾಪ್ ಓಪನ್ ಆಗುತ್ತದೆ. ಅಲ್ಲಿ ಆಸ್ತಿಯ ನಾಲ್ಕು ಮೂಲಗಳ ಒಂದಾದ ನಂತರ ಒಂದಾದ ಡಾಟ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಕೊಟ್ಟುಗ ಅದು ಸೇವ್ ಆಗುತ್ತದೆ. ನಂತರ ಮೇಲಿ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ ಸಿಂಕ್ ಕೊಡಬೇಕು. ಅದು ಈ ಸ್ವತ್ತಿಗೆ ಸೆಂಡ್ ಆಗುತ್ತದೆ. ಈಗ ಇಸ್ವತ್ತಿನಲ್ಲಿ ಆಸ್ತಿ ಬಂದಿರುತ್ತದೆ. ಇಲ್ಲಿ ನೀವು ಅದನ್ನು ಪಂಚತಂತ್ರಕ್ಕೆ ಪೇಮೆಂಟ್ ಮಾಡಲು ಸೆಂಡ್ ಮಾಡಬೇಕು. ಅದು ಪಂಚತಂತ್ರ ಎರಡು ಪಾಯಿಂಟ್ ಶೂನ್ಯರಲ್ಲಿ ಪಿಡಿಯು ಲಾಗಿನಲ್ಲಿ ಅದರ್ ಡಿಪಾರ್ಟ್ಮೆಂಟ್ ಸೇವೆಗಳಲ್ಲಿ ದಿಶಾಂಕ್ ಸರ್ವಿಸಸ್ನಲ್ಲಿ ಆ ಆಸ್ತಿ ಪೇಮೆಂಟ್ಗೆ ಬಂದಿರುತ್ತದೆ.
ಅಲ್ಲಿ ಪೇಮೆಂಟ್ ಮಾಡಬೇಕು. ಆಗ ಅದು ಈ ಸ್ವತ್ತು ಸೈಟ್ನಲ್ಲಿ ದಿಶಾಂಕ್ ಆಸ್ತಿಗಳ ವಿವರದಲ್ಲಿ ಡಿಸ್ಪ್ಲೇ ಆಗುತ್ತದೆ. ಇಲ್ಲವಾದಲ್ಲಿ ಅದು ಅಲ್ಲಿ ತೋರಿಸುವುದಲ್ಲ. ನಂತರ ಅದನ್ನು ಅದು ಗ್ರಾಮಠಾಣ ಒಳಗೆ ಇದ್ದರೆ ಅಕ್ಷೇಪ್ಟ ಮಾಡಿದಲ್ಲಿ ಅದು ಒಂಬತ್ತು ಮತ್ತು ಹನ್ನೊಂದು ಎಗೆ ಪಿಡಿಒ ಗೆ ಫಾರ್ವರ್ಡ ಮಾಡಬಹುದು. ಮುಂದೆ ಒಂಬತ್ತು ಮತ್ತು ಹನ್ನೊಂದು ಎ ತೆಗೆಯಬಹುದು.